ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಮತ್ತು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ ನೋಡಿ. ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮತ್ತು ನೀವು ಈಸಿಯಾಗಿ ವಾಚ್ ಮಾಡ್ಬೋದು. ಇವಳು ಬಂದು ನನ್ನ ಫ್ರೆಂಡ್ ಮಗಳು ದಕ್ಷಿತಾ ಅಂತ. ನಾನು ಪ್ರೀತಿಯಿಂದ ಗುಮ್ಮಿ ಗುಮ್ಮಿ ಅಂತ ಕರಿತೀನಿ. ನನ್ನ ಮಗನಿಗಂತೂ ತುಂಬ ಇಷ್ಟ. ಪಾಪು ಪಾಪು ಅಂತ ಯಾವಾಗಲೂ ಅವಳನ್ನ ಕೆನ್ನೆಗೆ ಗಿಲ್ತಾ ಇರ್ತಾನೆ. ನೋಡಿ, ಅವಳು ಕೆನ್ನೆ ಗಿಳಕ್ಕೆ ಅಂತ ಹೋಗ್ತಿದ್ದಾನೆ, ಅವಳು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಿದ್ದಾಳೆ. ಯಾಕೋ ಮಧ್ಯಾಹ್ನ ತುಂಬ ಬೇಜಾರಾಗ್ತಿತ್ತು, ಅದಕ್ಕೆ ನಾನು ನನ್ನ ಫ್ರೆಂಡು ಹೊರಗಡೆ ಕೂತಿದ್ವಿ. ಆವಾಗ ಮಕ್ಕಳು ಬಂದು ಕೂತಿದ್ರು. ನೋಡಿ ಹೆಂಗೆ ಆಟ ಆಡ್ತಿದ್ದಾರೆ.
ಅಪ್ಪ ಕೈ ತೆಗಿ, ಕೈ ತೆಗಿ ಬಾಯಿಂದ.
ಅವಳು ಅಲ್ಲಿ ನೀರು ಹೋಗೋ ಜಾಗದಲ್ಲಿ ಕೈ ಹಾಕ್ತಿದ್ಲು. ಅದಕ್ಕೆ ಅವನು ಕೈ ಹಾಕ್ಬೇಡ, ಎತ್ತು ಕೈ ಗಲೀಜಾಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದ. ಆದರೂ ಅವಳು ಬೇಕು ಅವಳು ಬೇಕು ಬೇಕು ಅಂತಲೇ ಅಲ್ಲೇ ಕೈ ಹಾಕ್ತಾಯಿದ್ಲು. ತೆಗೆದು ತೆಗೆದು ಒಳಗಡೆ ಹಾಕ್ತಿದ್ದ. ಅವರಮ್ಮ ಅವಳನ್ನ ಜೈಲಲ್ಲಿ ಕೂಡಾಕ್ದಂಗೆ ಕೂಡಾಕ್ಬಿಟ್ಟಿದ್ದಾರೆ. ಆ ಗ್ರಿಲ್ ಇರೋದಕ್ಕೂ ಅದಕ್ಕೂ ಪಾಪ ಅವಳು ಹೊರಗಡೆ ಬರೋದಕ್ಕೆ ಆಗಲ್ಲ. ಅವಳಿಗೆ ಹೊರಗಡೆ ಬಂದು ಆಟ ಆಡೋದಕ್ಕೆ ತುಂಬ ಇಷ್ಟ, ಬಟ್ ಅವರಮ್ಮ ಬಿಡಲ್ಲ. ಯಾರಾದರೂ ಅವ್ರು ಬಂದು ಕೂತ್ಕೊಂಡಿದ್ರೆ ಮಾತ್ರ ಬಿಡ್ತಾರೆ. ಇವನು ಇಲ್ಲೋ ಈ ಕಡೆಯಿಂದ ಹೋಗಿ ಇವ್ನು ಮಾತಾಡಿಸ್ತಿರ್ತಾನೆ, ಅವಳು ಆ ಕಡೆಯಿಂದ ಮಾತಾಡಿಸ್ತಿರ್ತಾರೆ. ಅವನಿಗಂತೂ ತುಂಬ ಇಷ್ಟ ಅವಳು ಕ ದಕ್ಷ ಕಂಡ್ರೆ. ಅವಳಿಗೂ ಅಷ್ಟೇ, ಮಕ್ಕಳಿಗೆ ಮಕ್ಳು ಕಂಡ್ರೇ ಇಷ್ಟ ಅಲ್ವಾ. ಅವ್ರ ಆಟ ಎಲ್ಲ ನೋಡಿಕೊಂಡು ಆಮೇಲೆ ಮನೆಗೆ ಬಂದೆ. ಮನೆಗೆ ಬಂದು ಇವಾಗ ಪಾತ್ರೆ ಎಲ್ಲ ತೊಳ್ಕೊಬಿಡೋಣ ಅಂತ ಪಾತ್ರೆ ತೊಳ್ಕೊತಾ ಇದ್ದೀನಿ. ನಾನು ತುಂಬ ಪಾತ್ರೆ ಆಗಿಬಿಟ್ಟಿತ್ತು. ತಿನ್ ಟಿಫನ್ ತಿಂದುಬಿಟ್ಟು ಹಂಗೆ ಇಟ್ಬಿಟ್ಟಿದ್ದೆ. ಯಾಕೆಂದರೆ ನೆನ್ನೆ ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರೆಲ್ಲ ಕೊಟ್ಟು ಇಟ್ಟಿದ್ದೆ, ಬಟ್ ಸ್ಟೋರೇಜ್ ಫುಲ್ ಆಗಿಬಿಟ್ಟು ಡಿಲೀಟ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ವಿಡಿಯೋ ಇದು ಮಾಡೋಕ್ಕಾಗಿರಲಿಲ್ಲ. ಮಾಡಿಬಿಟ್ಟು ಇವಾಗ ಬಂದು ಪಾತ್ರೆ ತೊಳಿತಾ ಇದ್ದೀನಿ. ಇವಾಗೆಲ್ಲ ಪಾತ್ರೆ ತೊಳೆದ್ಬಿಟ್ಟು ನನ್ನ ಮಗ ಆಟ ಆಡ್ತಿದ್ದಾನೆ ನೋಡಿ. ನಾನು ಪಾತ್ರೆ ತೊಳಿತಿದ್ದೆ, ಅವನ ಅವ್ನ ಪಾಡು ಅವ್ನು ಆಟ ಆಡ್ತಿದ್ದ. ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಿದ್ದ ಅಂದ್ಬಿಟ್ಟು ನಾನು ವಿಡಿಯೋ ಮಾಡಿಕೊಂಡೆ. ಆ ಸೈಕಲ್ ಮೇಲೆ ಅವನು ಹತ್ತೋದೇ ಇಲ್ಲ. ಹೊಸ ಸೈಕಲ್ಲು ಮೊನ್ನೆ ತಂದಿದ್ದಿದ್ದು. ಹತ್ತಿ ಆಡು ಕುತ್ಕೊಂಡು ತುಳಿ ಅಂದ್ರೂ ಕುಳ್ ತುಳಿಯಲ್ಲ. ಆ ಸೈಕಲ್ ಮೇಲೆ ಕೂರ್ಸಿದ್ರೆ ಸಾಕು ಎದ್ರುಕೊಂಡು ಎದ್ರುಕೊಂಡು ಅಳ್ತಾನೆ, ಇಳಿಸು ಇಳಿಸು ಅಂತ. ಮನೇಲಿ ಗ್ಯಾಸ್ ಅಂಟಿಸೋ ಲೈಟರು, ರಿಮೋಟು ಇವೆಲ್ಲ ತೊಗೊಂಡು ಆಟ ಆಡ್ತಿದ್ದಾನೆ. ಅವನಿಗೆ ಅವನ ಆಟ ಸಾಮಾನು ಎಷ್ಟೇ ಇದ್ರೂ ಅಡುಗೆ ಮನೆ ಐಟಮ್ಸ್ ಮಾತ್ರ ಇರಲೇಬೇಕು ಅವನಿಗೆ. ಎತ್ಕೊಂಡು ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಿದ್ದ. ಪೆಟ್ಲು ಪೆಟ್ಲನ್ನ ಕೈಯಲ್ಲಿ ತುಳ್ಕೊಂಡು ಆಟ ಆಡ್ತಿದ್ದ. ಇವಾಗ ಹತ್ತಕ್ಕೆ ಹೋಗ್ತಿದ್ದಾನೆ, ಹತ್ತಕ್ಕಾಗಿಲ್ಲ ಬಂದುಬಿಡ್ತಾನೆ. ಅದಾದಮೇಲೆ ಅಡುಗೆಗೆಲ್ಲ ತಯಾರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಸೊಪ್ಪು ತೊಗೊಂಡಿದ್ದೀನಿ. ಒಂದು ಒಂದು ಬೌಲಷ್ಟು ಸೊಪ್ಪು, ಅರ್ಧ ಬೌಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಮೂರು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಹಾಫ್ ಈರುಳ್ಳಿ, ಇದು ಒಗ್ಗರಣೆ ಸಾಂಬಾರು ಒಗ್ಗರಣೆಗೆ. ಇದು ಒಂದು ಹತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪು, ಸೊಪ್ಪು ಪಲ್ಯ ಮಾಡೋಕ್ಕೆ ಪಲ್ಯ ಮಾಡೋಕ್ಕೆ ಮತ್ತು ಒಗ್ಗರಣೆ ಸಾಂಬಾರು ಒಗ್ಗರಣೆಗೆ. ಇದು ಪಲ್ಯ ಮಾಡೋಕ್ಕೆ ಅಶ್ ಒಣಗಿದ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ. ಇದು ಸಾಂಬಾರಿಗೆ ಮತ್ತು ಪಲ್ಯಗೆ ತೆಂಗಿನಕಾಯಿ ತುರಿ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ನೀರು ನೀರು ಕಾಯೋಕ್ಕಿಟ್ಟಿದ್ದೆ. ಇವಾಗ ಬೇಳೆ ಹಾಕ್ಕೊತಾ ಇದ್ದೀನಿ. ಬೇಳೆ ಹಾಕ್ಕೊಂಡು ಆಮೇಲೆ ಸೊಪ್ಪು ಸೊಪ್ಪೆಲ್ಲ ಹಾಕ್ಕೊಂಡು ನೋಡಿ ಇವಾಗ ಒಂದು ಬೌಲ್ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದು ಬಂದು ಕೀರೆ ಸೊಪ್ಪು. ನಮ್ಮ ಕಡೆ ಎಲ್ಲ ಕೀರೆ ಸೊಪ್ಪು ಅಂತ ಕರೀತಾರೆ, ಈ ಕಡೆ ಎಲ್ಲ ಚಿಲ್ಕವರೆ ಸೊಪ್ಪು ಏನೋ ಸಮಥಿಂಗ್ ಏನೋ ಕರೀತಾರೆ, ನನಗೂ ಅಷ್ಟೊಂದು ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ಇದನ್ನ ಕೀರೆ ಸೊಪ್ಪು ಅಂತಲೇ ಕರೆಯೋದು. ಇವಾಗ ಮೂರು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಲ್ ಕೂರಿಸ್ಕೊತೀನಿ. ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಜಾಸ್ತಿ ಕೂಗಿಸ್ಕೊಂಡ್ರೆ ಬೇಳೆ ಎಲ್ಲ ಇದಾಗಿಬಿಡುತ್ತೆ. ಆದ್ರೂ ಬೇಳೆ ಎಲ್ಲ ಇದಾಗಿ ಒಂದೇ ವಿಸಲ್ಗೆ ಒಂಥರ ಪಾಯಸ ಥರ ಆಗಿಬಿಟ್ಟಿತ್ತು. ನಾನು ಬಸ್ಸಾರನ್ನ ಮೂರು ರೀತಿ ಮಾಡ್ತೀನಿ. ಒಂದು ರಸಮ್ ಟೈಪ್ ಮಾಡ್ತೀನಿ, ಒಂದು ರುಬ್ಬಿ ಮಾಡ್ತೀನಿ, ಇನ್ನೊಂದು ಹಂಗೆ ಪೌಡ್ರೆಲ್ಲ ಹಾಕಿ ಮಾಡ್ತೀವಿ. ಈ ಪೌಡ್ರೆಲ್ಲ ಹಾಕಿ ಮಾಡೋದು ನಮ್ಮ ಕನಕಪುರ ಸೈಡು <laughs> ಸ್ಪೆಷಲ್ಲು. ಯಾರು ರುಬ್ಬಿ ಮಾಡ್ತಾರೆ, ಬೇಗ ಬೇಗ ಆಗಲಿ ಅಂದ್ಬಿಟ್ಟು ಪೌಡ್ರೆಲ್ಲ ಹಾಕಿ ಮಾಡ್ತಾರೆ. ಇದು ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು ಪೌಡ್ರ್ ಹಾಕಿ ಮಾಡೋದು. ಮತ್ತು ರುಬ್ಬಾಕಿ ಮಾಡೋದು ಅದೊಂಥರ ಡಿಫ್ರೆಂಟಾಗಿರುತ್ತೆ. ಮತ್ತು ರಸಮ್ ಥರ ಮಾಡೋದು ಮೂರು ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ. ನಾನು ಮೂರು ಥರನೂ ಮಾಡ್ಕೊತೀನಿ. ಆದರೆ ಇವತ್ತು ನಾನು ಹಾಗೆ ಪೌಡ್ರ್ ಹಾಕಿ ಸಿಂಪಲಾಗಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದನ್ನು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದು ಬೇಗನೂ ಆಗುತ್ತೆ. ಅದಾದಮೇಲೆ ನನ್ನ ಮಗ ತುಂಬ ಡಿಸ್ಟರ್ಬೆನ್ಸ್ ಮಾಡ್ತಿದ್ದ. ನನ್ನ ಮಗಂದೇ ಸೌಂಡು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್, ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ನೋಡಿ. ಅದೆಲ್ಲ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ದೀನಿ. ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ವಿಸಲ್ ಕೂಗಿಸ್ಕೊತೀನಿ. ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಬಟ್ ನಾನು ಒಂದೇ ವಿಸಲ್ ಕೂಗಿಸ್ಕೊಂಡಿದ್ದು, ಆದ್ರೂ ಬೇಳೆ ಎಲ್ಲ ಸ್ಮ್ಯಾಶ್ ಆಗಿಬಿಟ್ಟಿತ್ತು. ಇರಲಿ ಪರವಾಗಿಲ್ಲ, ಆದರೂ ಚೆನ್ನಾಗಿತ್ತು. ನನ್ನ ಮಗ ತಿಂತಿದ್ನಲ್ಲ, ಮೆತ್ತ ಮೆತ್ತಗಿರೋದಕ್ಕೆ ಅಪ್ಪನೂ ತಿಂದ. ಇವಾಗ ನೋಡಿ ಕುಕ್ಕರ್ ಒಂದು ವಿಸಲ್ ಆಗಿದೆ, ಕುಕ್ಕರು ಆರಿದೆ. ಆರಾದಮೇಲೆ ಇದನ್ನು ಒಂದು ಇದಕ್ಕೆ ಬೇರೆ ಸಪ್ರೇಟ್ ಒಂದು ಬೌಲಿಗೆ ಬಸ್ಕೊಳ್ಬೇಕು. ಬಸ್ಕೊಂಡಾದಮೇಲೆ ಇದು ಬಸ್ಕೊಳ್ಳೋ ವಿಡಿಯೋ ಎಲ್ಲ ಇತ್ತು, ಎಲ್ಲೋಯ್ತೋ ಗೊತ್ತಿಲ್ಲ, ವಿ ಮಿಸ್ ಆಗಿಬಿಟ್ಟೈತೆ. ಎಡಿಟ್ ಮಾಡ್ಬೇಕಾದ್ರೆ ಹುಡುಕ್ದೆ ಸಿಕ್ಕಿಲ್ಲ. ಅದಾದಮೇಲೆ ಒಂದು ಪಾತ್ರೆ ಇಟ್ಕೊತಿದ್ದೀನಿ, ಸಾಂಬಾರಿಗೆ ರೆಡಿ ಮಾಡ್ಕೊಬಿಡೋಣ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಇಟ್ಬಿಟ್ಟು ಆ ಪಾತ್ರೆ ಕಾಯೋ ಕಾದಾದಮೇಲೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಎಣ್ಣೆ ಕಾದಾದಮೇಲೆ ಇವಾಗ ಜೀರಿಗೆ, ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇವೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಅದೆಲ್ಲ ಸ್ವಲ್ಪ ಈರುಳ್ಳಿ ಎಲ್ಲ ಬ್ರೌನ್ ಕಲರ್ ಬಂದಾದಮೇಲೆ ಟೊಮೊಟೊ ಹಣ್ಣನ್ನ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ.
ಬಸ್ಸಾರು ಎಲ್ರಿಗೂ ಮಾಡೋಕ್ಕೆ ಬರೋದಕ್ಕೆ, ಬಟ್ ನಾನು ನನ್ನ ಡೈಲಿ ರುಟೀನಲ್ಲಿ ಯಾವ ಥರ ಅಡುಗೆ ಮಾಡ್ಕೊತೀನೋ ಅದನ್ನು ಶೇರ್ ಮಾಡ್ಕೊತಿದ್ದೀನಿ ಅಷ್ಟೇ. ನೋಡಿ, ಇವಾಗ ಟೊಮೊಟೊನೂ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಇವಾಗ ಸ್ವಲ್ಪ ಇದು ಹಾಕ್ಕೊತಿದ್ದೀನಿ. ಅದೇ ಬೇಳೆ ಸೊಪ್ಪೆಲ್ಲ ಬೇಯಿಸಿದ್ನಲ್ಲ, ಆ ನೀರು ಹಾಕ್ಕೊಂಡು ಇವಾಗ ಸಾಂಬಾರು ಬೇಳೆ ಸಾಂಬಾರು ಪೌಡ್ರು ಹಾಕ್ಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಬೇಳೆ ಸಾಂಬಾರು ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡಾದಮೇಲೆ ಇವಾಗ ಎರಡು ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿ ಸಪ್ರೇಟಾಗಿ ಮಾಡಿಸ್ಕೊಂಡು ಇಟ್ಕೊಂಡಿರ್ತೀವಿ, ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಹುಣ್ಸೆಹಣ್ಣನ್ನ ಸ್ವಲ್ಪ ಚೆನ್ನಾಗಿ ಕಿವುಚ್ಕೊಂಡು ರಸ ತೆಕ್ಕೊಂಡು ನೋಡಿ, ಸಾಂಬಾರು ಈ ಥರ ಆಗಿದೆ. ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ರಸ ಬಿಟ್ಕೋಬೇಕು. ನೋಡಿ, ಹುಣ್ಸೆಹಣ್ಣು ರಸನ ಬಿಟ್ಕೊತಾ ಇದ್ದೀನಿ. ಇವಾಗ ಕಿವುಚ್ಕೊ ಎಷ್ಟು ಬೇಕಷ್ಟು ಹುಣ್ಸೆಹಣ್ಣು ರಸ ಬಿಟ್ಕೊಂಡು ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಉಪ್ಪು ಹಾಕ್ಬಿಟ್ಟು ಕುದಿಸ್ಕೋಬೇಕು. ಒಂದು ಐದು ನಿಮಿಷ ಕುದಿಸ್ಕೋಬೇಕು. ಹುಣ್ಸೆಹಣ್ಣು ರಸ ಬಿಟ್ಟಾದ್ಮೇಲೆ ಜಾಸ್ತಿ ಕುದಿಸ್ಕೋಬಾರ್ದು, ಕಹಿ ಥರ ಆಗಿಬಿಡುತ್ತೆ ಸಾಂಬಾರು. ಅದಕ್ಕೆ ಮುಂಚೆನೇ ಎಲ್ಲ ಸಾಂಬಾರು ಪೌಡ್ರು ಎಲ್ಲ ಹಾಕಿರ್ತೀವಲ್ಲ, ಅದನ್ನು ಮುಂಚೆನೇ ಚೆನ್ನಾಗಿ ಕುದಿಸ್ಕೊಬಿಡ್ಬೇಕು. ನೋಡಿ, ಇವಾಗ ಈ ಥರ ರೆಡಿಯಾಗಿದೆ. ಚೆನ್ನಾಗಿರುತ್ತೆ ತುಂಬ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮನೇಲೇ ಏನು ತರಕಾರಿ ಇಲ್ಲದೆ ಇದ್ದಾಗ ಸೊಪ್ಪೇನಾದರೂ ಇದ್ದರೆ ಮಾಡ್ಕೋಬೋದು. ಇದೇ ಥರ ತರಕಾರಿಲೂ ಮಾಡ್ಕೋಬೋದು. ನೋಡಿ, ಚೆನ್ನಾಗಿದೆ. ಇವಾಗ ಕುದೀತಾ ಬಂತು. ಕುದೀತಾ ಬಂದಾಗ ಸ್ವಲ್ಪ ಕಾಯಿ ತುರಿ ಹಾಕ್ಕೋಬೇಕು. ಕಾಯಿ ತುರಿ ಹಾಕ್ಕೊಂಡು ಫೈನಲ್ ಕ್ಲೋ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಸೆಕೆಂಡ್ ಕುದಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಇವಾಗ ಸಾಂಬಾರು ರೆಡಿ ಆಯಿತು. ಪಲ್ಯ ಮಾಡ್ಕೊಬಿಡೋಣ, ಸೊಪ್ಪಿನ ಪಲ್ಯ ಮಾಡ್ಕೊಬಿಡೋಣ ಅಂತ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಮಾಡಿಕೊಂಡು ಚ ಅಂದರೆ ಇದನ್ನ ಜಾಸ್ತಿ ಫುಲ್ಲು ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಕಡಮ್ ಕರಮ್ ಕರಮ್ ಅಂತ ಅಂತ ಇರಬೇಕು. ಆವಾಗ ಚೆನ್ನಾಗಿರುತ್ತೆ ಸೊಪ್ಪು ಜೊತೆ ತಿನ್ನೋದಕ್ಕೆ. ಆನಿಯನ್ನು ತುಂಬ ಮೆತ್ತಗೆ ಫ್ರೈ ಮಾಡ್ಕೊಬಿಟ್ರೆ ಚೆನ್ನಾಗಿರಲ್ಲ. ನೋಡಿ, ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಸೊಪ್ಪು ಹಾಕ್ಕೊಳ್ಬೇಕು. ನೋಡಿ, ಇವಾಗ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸೊಪ್ಪು ಸ್ವಲ್ಪ ಚೆನ್ನಾಗಿ ಜಾಸ್ತಿ ಬೆಂದೋಗ್ಬಿಟ್ಟಿತ್ತು, ಒಂದೇ ವಿಸಿಲ್ ಹಾಕ್ಸಿದ್ದು, ಆದರೂ ಬೆಂದೋಗ್ಬಿಟ್ಟಿತ್ತು ಸೊಪ್ಪು ಮತ್ತು ಬೇಳೆ ಎಲ್ಲ. ನೋಡಿ, ಆದರೂ ಚೆನ್ನಾಗಿತ್ತು. ನಮ್ಮ ಅಪ್ಪು ಬೇರೆ ತಿಂತಿದ್ನಲ್ಲ, ಮೆತ್ತ ಮೆತ್ತಗಿರೋದಕ್ಕೆ ಅವನು ತಿಂದ. ಕಾಳು ಕಾಳು ಥರ ಇದ್ದಿದ್ರೆ ತಿಂತಾ ಇರಲಿಲ್ಲ ಅವನು. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫೈನಲಾಗಿ ಉಪ್ಪೇನೂ ಹಾಕೋಕೆ ಹೋಗಬೇಡಿ, ಉಪ್ಪು ನೋಡ್ಕೊಂಡು ಹಾಕಿ. ಯಾಕೆ ಅಂದರೆ ಸೊಪ್ಪು ಬೇಯಿಸ್ಬೇಕಾದ್ರೇ ನಾವು ಉಪ್ಪು ಹಾಕಿರ್ತೀವಲ್ಲ, ಈಗಲೂ ಉಪ್ಪು ಹಾಕ್ಬಿಟ್ರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ನೋಡಿ, ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೋಬೇಕು ಇವಾಗ. ನೋಡಿ, ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡು ಫೈನಲ್ಲು ನಿಮ್ಗೆ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ನಿಮ್ಗೆ ಯಾವ ಥರ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನೇನು ಹಾಕ್ಕೊಂಡಿಲ್ಲ, ಯಾಕೆಂದರೆ ಅದು ಗ್ರೀನು ಇದು ಗ್ರೀನು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಹಾಕ್ಕೊಂಡಿಲ್ಲ. ನೋಡಿ, ಫೈನಲ್ಲಿ ಪಲ್ಯನೂ ರೆಡಿ ಆಗೋಯಿತು, ಸಾಂಬಾರು ರೆಡಿ ಆಯಿತು. ಸಿದ್ದು ಲೇಟಾಗಿ ಬರ್ತೀನಿ ಅಂತ ಅಂದರು, ಅದಕ್ಕೆ ಮುದ್ದೆ ಸಿದ್ದು ಬಂದಮೇಲೆ ಮಾಡೋಣ ಅಂದ್ಬಿಟ್ಟು ನಾವು ರೈಸ್ ಮಾಡ್ಕೊಂಡು ತಿನ್ಕೊಂಡ್ವಿ ನಾನು ಅಪ್ಪು. ಯಾಕೆಂದರೆ ಮುದ್ದೆ ಮಾಡಿಟ್ಬಿಟ್ರೆ ಮುದ್ದೆ ಆರೋದ್ರೆ ಸಿದ್ದು ತಿನ್ನಲ್ಲ, ಮುದ್ದೆನೇ ತಿನ್ನೋಕ್ಕೋಗಲ್ಲ, ಬಿಸಿ ಇದ್ದರೆ ಮಾತ್ರ ತಿನ್ನೋದು ಅದು. ಅದಕ್ಕೋಸ್ಕರ ಸಿದ್ದು ಬಂದಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವೇನು ಮುದ್ದೆ ತಿಂದಿಲ್ಲ, ರೈಸ್ ತಿನ್ಕೊಂಡು ಮಲ್ಕೊಬಿಟ್ವಿ ನಾವು. ನೋಡಿ, ಸಾಂಬಾರು ರೆಡಿ ಆಯಿತು.
ನೋಡಿ, ಪಲ್ಯನೂ ರೆಡಿ ಆಯಿತು. ಇವಾಗ ಎರಡು ರೆಡಿ ಆಯಿತು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಸಾಂಬಾರು ಮಾತ್ರ. ಈ ಥರ ಟ್ರೈ ಮಾಡಿ, ಬೇಗನೂ ಆಗುತ್ತೆ, ಸಿಂಪಲ್ಲು. ಮನೇಲಿ ಏನು ಬೇರೆ ಯಾವುದೇ ರೀತಿ ಮಸಾಲ ಹಾಕೋದು ಏನಿಲ್ಲ, ಗ್ಯಾಸ್ಟ್ರಿಕ್ ಥರನೂ ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಅಪ್ಪಗೆ ಊಟ ಹಾಕ್ಕೊಂಡೋಗಿ ಊಟ ತಿನ್ನಿಸ್ತಾ ಇದ್ದೀನಿ. ರೈಸು, ಪಲ್ಯ, ಸಾಂಬಾರು ತಿಂದ, ಚೆನ್ನಾಗಿತ್ತು ಅಂತ ಹೇಳ್ದೆ ನನ್ನ ನಮ್ಮಪ್ಪು. ತಿಂದಾದಮೇಲೆ ಫೈನಲ್ ಲಾಸ್ಟ್ ಎಲ್ಲ ಅದು ನಾನು ತಿಂದುಬಿಟ್ಟು ಅವನಿಗೂ ತಿನ್ನಿಸ್ಬಿಟ್ಟು ಇವಾಗ ಪಾತ್ರೆ ತೊಳ್ಕೊಬಿಡೋಣ ಅಂತ ಬಂದೆ. ನೋಡಿ, ಪಾತ್ರೆ ತೊಳ್ಕೊತಾ ಇದ್ದೀನಿ. ಸಿದ್ದು ಬರೋದು ಲೇಟಾಗುತ್ತೆ ಅಂತ ಹೇಳಿದರು. ಒಂದು ಟೆನ್ ಟೆನ್ ಓ ಕ್ಲಾಕ್ ಆಗುತ್ತೆ ಬರೋದು, ನೀವು ಊಟ ಮಾಡಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದರು. ಅದಕ್ಕೋಸ್ಕರ ನಾವು ತಿ ನಾನು ಅಪ್ಪು ಊಟ ಮಾಡಿ ಇವಾಗ ಏನು ಅಡುಗೆ ಮಾಡಿದ ಪಾತ್ರೆಗಳೆಲ್ಲ ಇದು ಅದನ್ನೆಲ್ಲ ತೊಳೆದಿಟ್ಬಿಡೋಣ ಅಂತ ತೊಳಿತಾ ಇದ್ದೀನಿ. ಬೇರೆ ಅವ್ರಿಗೆ ನಾವೆಲ್ಲ ತಿಂದ್ಬಿಟ್ಟು ಬೇರೆ ಸಾಂಬಾರೆಲ್ಲ ಇತ್ತಲ್ಲ, ಅದನ್ನೆಲ್ಲ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇವಾಗ ಪಾತ್ರೆ ತೊಳ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ ಅಂತ ಹೋದಕ್ಕೆ ಅಷ್ಟರಲ್ಲಿ ಅಷ್ಟ್ರಲ್ಲಿ ಸಿದ್ದು ಬಂದರು. ಆಮೇಲೆ ಸಿದ್ದು ಬಂದಮೇಲೆ ಮುದ್ದೆ ಮಾಡಿಕೊಟ್ಬಿಟ್ಟು ಅವ್ರಿಗೆ ಮುದ್ದೆ ಎಲ್ಲ ಅವ್ರು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಮುದ್ದೆ ಮಾಡಿ ಮುದ್ದೆ ಎಲ್ಲ ಅವ್ರು ಮುದ್ದೆ ತಿಂದು ಊಟ ಮಾಡಿ ಆಮೇಲೆ ಅವ್ರು ಮಲ್ಕೊಂಡ್ರು. ನಾನಿವಾಗ ಪಾತ್ರೆ ತೊಳೆದ್ಬಿಟ್ಟು ಸೆಲ್ಫೆಲ್ಲ ಕ್ಲೀನ್ ಮಾಡಿಬಿಟ್ಟು ಗ್ಯಾಸೆಲ್ಲ ಒರೆಸ್ಬಿಟ್ಟೆ ಮಲ್ಕೊಳ್ಳೋದು. ಇಲ್ಲಾಂದರೆ ನನಗೆ ನಿದ್ದೆನೇ ಬರಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಮೂಡೇ ಬರಲ್ಲ ಕೆಲಸ ಮಾಡೋಕ್ಕೆ. ಅದಕ್ಕೋಸ್ಕರ ನೋಡಿ ಎಲ್ಲ ಆದಮೇಲೆ ಮಲ್ಕೊಳ್ಳೋಣ, ಪಾತ್ರೆ ತೊಳೆದ್ಬಿಟ್ಟು ಮಲ್ಕೊಳ್ಳೋಣ ಅಂತ ಹೋಗ್ತಿದ್ದೀನಿ. ನನ್ನ ಮಗ ನೋಡಿ ಹೆಂಗೆ ಮಾಡಿಕ್ಕಿದ್ದಾನೆ ಮನೆನ. ಈ ಆಟ ಸಾಮಾನುಗಳು ಯಾವುದ್ರಲ್ಲೂ ಆಡಲ್ಲ ನೋಡಿ, ಕುತ್ಕೊಂಡು ಟಿ ವಿ ನೋಡ್ತಿದ್ದಾನೆ. ಆಟ ಸಾಮಾನುಗಳು ಮಾತ್ರ ಹಾಸಿಗೆ ಮೇಲೆ ಈ ನೆಲದ ಮೇಲೆಲ್ಲ ಬಿದ್ದಿರಬೇಕು. ಇದೇ ಡೈಲಿ ನನ್ನ ಕೆಲಸ. ಇವನ ಆಟ ಸಾಮಾನುಗಳು ಎತ್ತಿಕ್ಕೆ ಎತ್ತಿಕ್ಕೇ ಸುಸ್ತಾಗ್ಬಿಡುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you for watching. Love you all. Take care.